Children App India Foundation, Amma Foundation ಹಾಗೂ ಚಿಲ್ಡ್ರನ್ ಗುಡ್ ಯೋಜನೆ ಆಶ್ರಯದಲ್ಲಿ ಚಿಕ್ಕೋಡಿಯ ಮಾಧ್ಯಮ ಮಿತ್ರರು ಮತ್ತು ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಿಗೆ ಮಕ್ಕಳ ಹಾಗೂ ದೇವದಾಸಿ ಮಹಿಳೆಯರ ಸಮಸ್ಯೆಗಳ ಕುರಿತು ಸರ್ಕಾರ ಹೊರಡಿಸಿದ ಆದೇಶಗಳ ಮಾಹಿತಿ ಹಂಚಿಕೊಳ್ಳುವ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಚಿಕ್ಕೋಡಿಯ ಹಿರಿಯ ಪತ್ರಕರ್ತರಾದ ಚಂದ್ರಶೇಖರ್ ಚಿನಕೇಕರ್, ಮುಖ್ಯ ಅತಿಥಿಗಳಾಗಿ ಮೂಡಲಗಿ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೃಷ್ಣಪ್ಪ ಗಿರೆನ್ನವರ್ ಆಗಮಿಸಿದ್ದರು. ಕಾರ್ಯಾಗಾರದ ಅಧ್ಯಕ್ಷತೆಯನ್ನು ಅಮ್ಮ ಫೌಂಡೇಶನ್ನ ಕಾರ್ಯದರ್ಶಿಗಳಾದ ಶೋಭಾ ಗಸ್ತಿಯವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಚಿಲ್ಡ್ರನ್ ಗುಡ್ ಯೋಜನೆ ನೆಟ್ವರ್ಕ್ ಮೆಂಟರ್ ಮಂಜುಳಾ ಹರಿಜನ್, ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ನಿಂಗವ್ವ ಕಾಂಬ್ಳೆ ಹಾಜರಿದ್ದರು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಚಂದ್ರಶೇಖರ್ ಚಿನ್ಕೇಕರ್ ಅವರು ಮಾತನಾಡುತ್ತಾ, ದೇವದಾಸಿ ಪದ್ಧತಿಯು ಒಂದು ಅನಿಷ್ಟ ಪದ್ಧತಿಯಾಗಿದೆ. ಇದನ್ನು ತಡೆಗಟ್ಟಿ ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕೆಂದು ಅವರು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಪಿಎಲ್ವಿಗಳು, ಕೆಂಪವ್ವ ಮತ್ತು ಮಾಜಿ ದೇವದಾಸಿ ಮಹಿಳೆಯರು, ಮೇಘನಾ ಮಾದರ್, ಅಕ್ಷತಾ ಸನದಿ ಹಾಗೂ ಕಿಶೋರಿ ಗುಂಪಿನ ನಾಯಕಿಯರು ಹಾಗೂ ಚಿಲ್ಡ್ರನ್ ಗುಡ್ ಯೋಜನೆಯ ಸಿಬ್ಬಂದಿ ವರ್ಗಗಳಾದ ಕಾಂಚನಾ ಮೇತ್ರಿ, ಲಕ್ಷ್ಮೀ ಹತ್ತರಕಿ ಭಾಗವಹಿಸಿದ್ದರು. ಚಿಲ್ಡ್ರನ್ ಗುಡ್ ಯೋಜನೆಯ ನೆಟ್ವರ್ಕ್ ಮೆಂಟರ್ ಮಂಜುಳಾ ಹರಿಜನ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಿಶೋರಿಯರಾದ ಸುಜಾತ ಕೆಳಗಡೆ ಎಲ್ಲರನ್ನೂ ಸ್ವಾಗತಿಸಿದರು. ಚಿಲ್ಡ್ರನ್ ಗುಡ್ ಯೋಜನೆಯ ಸಂಯೋಜಕರಾದ ಯಲ್ಲಪ್ಪ ಮಾದರ್ ಇವರು ವಂದಿಸಿದರು. ಸರಿತಾ ಗಸ್ತಿಯವರು ನಿರೂಪಿಸಿದರು. Camera person Rajendra Patil, Shivbasava Live, Chikkodi.
ಕೊಡ್ಬೇಕಂತ ಹೇಳಿ ಅನ್ನೋದು ನಂದು ಸರ್ಕಾರಕ್ಕೊಂದು ಮನವಿ.
ಈಗಾಗಲೇ SC ಕೊಟ್ಟಾರ, ಕೊಟ್ಟಿಲ್ಲ?
SC ST ಒಳಗೆ ಅದು ಕಾಮನ್ ಆಗಿ ಎಲ್ಲರಿಗೂ ಬರ್ತೈತಿ. SC ST ಒಳಗೆ ಬರ್ತೈತಿ. ಆದ್ರೆ ದಲಿತರಿಗೆ, ದೇವದಾಸಿ ಹೆಣ್ಮಕ್ಳಿಗೆ ಅವ್ರಿಗೆ ಅಂತ ಸಪರೇಟ್ ಅನ್ನೋದು ನಮ್ದು ಒಂದು ಬೇಡಿಕೆ. ಇದನ್ನ ಹೋದ ವರ್ಷ ನಾವು ಬೇಡಿಕೆ ಇದ್ವಿ, ಆದ್ರೂ ಈ ಸರ್ಕಾರದಿಂದ ರೆಸ್ಪಾನ್ಸ್ ಅಂದ್ರೆ ನಮ್ಗೆ ಏನಾರ ಒಂದ್ ನಾವು ಮುಂದ್ ಬರ್ಬೇಕಂದ್ರೆ ಸರ್, ನಮ್ಗೆ ಹೆಂಗಂದ್ರೆ ನಮ್ಗೆ ನಮ್ಗೆ ಆಸ್ತಿ ಆಧಾರ ಅಂತ ಏನಿಲ್ರಿ ಸರ್. ನಾವ್ ಏನಾರ ಮಾಡ್ಬೇಕಂದ್ರೆ ನಮ್ ಸ್ವಂತ ಎಜುಕೇಶನ್ ಇಂದ ಮಾಡ್ಬೇಕು ಅಥವಾ
ಯಾಕಂದ್ರೆ ಅಲ್ಲಿ ಅವರ ಸಮಸ್ಯೆ ದೇವದಾಸಿಯರ ದನಿ ಅಂತಾರೆ ಯಾರು ಅಂತ ನಾನು ಸಂಘಟನೆಯವರು ಮತ್ತು ಪತ್ರಕರ್ತರು. ಯಾಕಂತಂದ್ರೆ ಸಮಾಜದ ಧ್ವನಿಯಾಗಿ ಕೆಲಸ ಮಾಡುವಂತವ್ರು ಪತ್ರಕರ್ತರು. ಅದು ಶೋಷಿತ ಸಮಾಜಕ್ಕೆ ಅಥವಾ ಏನಂತಂದ್ರೆ ಅವ್ರಿಗೆ ನ್ಯಾಯ ಕೊಡಿಸುವಂತ ಮೊದಲ ಇದು ಉದ್ದೇಶ ಪತ್ರಕರ್ತರು ಇರ್ತದೆ. ಹೀಗಾಗಿ ಆ ನಿಟ್ಟಿನಲ್ಲಿ ಈ ಪತ್ರಕರ್ತರನ್ನ ಕರೆದು ಇದೊಂದು ಸಂವಾದ ಮಾಡ್ತಾ ಇರೋದಕ್ಕೆ ನಾನು ಅವರಿಗೆ, ಎಲ್ಲಾ ಸಂಘಟನೆಗಳಿಗೆ ಅಭಿನಂದನೆಗಳನ್ನು ಹೇಳ್ತೇನೆ. ಯಾಕಂತಂದ್ರೆ ಈ ಮೂಲಕ ಆದ್ರೆ ಸಮಾಜ ಅಥವಾ ಸರ್ಕಾರಕ್ಕೆ ನಮ್ಮ ಧ್ವನಿ ಮುಟ್ತೈತಿ ಅನ್ನುವಂಥದ್ದು ವಿಚಾರ ಆಗುದು. ಯಾಕಂತಂದ್ರೆ ಎಷ್ಟೋ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ರು ಕೂಡ ಅದು ಈ ಚರ್ಚೆ ಮಾಡಿದ್ರೆ ನಾಲ್ಕು ಗೋಡೆ ನಡುವೆ ಉಳಿಬಾರ್ದು. ಅದು ಏನಂತಂದ್ರೆ ಎಲ್ಲಾ ಕಡೆ ಚರ್ಚೆ ಆಗ್ಬೇಕು, ಎಲ್ಲಾ ಕಡೆಯಿಂದ ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಅದೆಲ್ಲ ಧ್ವನಿ ಮುಟ್ಟಬೇಕು ಅನ್ನುವಂಥ ಕಾರಣದಿಂದ ಈ ಒಂದು ಸಂವಾದ ಕಾರ್ಯಕ್ರಮವನ್ನ ಮಾಡಿದ್ದು ಸ್ತುತ್ಯಾರ್ಹ ಅಂತ ಹೇಳ್ತೇನೆ. ಜೊತೆಗೆ ಏನಂತಂದ್ರೆ ದೇವದಾಸಿ ಪದ್ಧತಿ ಅನ್ನುವಂಥದ್ದು ಅದು ಇಂದು ನಿನ್ನೆಯದಲ್ಲ, ಅದು ಸಹಸ್ರಾರು ವರ್ಷಗಳ ಮತ್ತು ಹತ್ತಾರು ಶತಮಾನಗಳ ಒಂದು ಪದ್ಧತಿ, ಅಂದ್ರೆ ಅನಿಷ್ಟ ಪದ್ಧತಿ. ಯಾಕಂದ್ರೆ ಬಹಳಷ್ಟು ಪದ್ಧತಿಗಳು ಇದ್ದು ಅದೆಲ್ಲ ಏನಂತಂದ್ರೆ ಕಾನೂನಿಂದ ಮತ್ತು ಶಿಕ್ಷಣದ ಜಾಗೃತಿಯಿಂದ ಎಲ್ಲ ಒಂದು ಏನಂತಂದ್ರೆ ಮರೆಮಾಚಿ ಹೋಗಿದಾವು. ಇನ್ನು ಅಲ್ಲೊಂದು ಇಲ್ಲೊಂದು ಕೆಲವೊಂದು ಪದ್ಧತಿಗಳದಾವ. ನಾವೆಲ್ಲ ಸಣ್ಣವರಿದ್ದಾಗ ಬರೀತಿದ್ದೆವು, ವರದಕ್ಷಿಣೆ ಅನ್ನುವಂಥದ್ದು ಅನಿಷ್ಟ ಪದ್ಧತಿ ಅಂತ ಹೇಳ್ತಿದ್ದೆವು. ಆದ್ರೆ ಈಗ ವರದಕ್ಷಿಣೆ ಅನ್ನೋದು ಹೋಗ್ಬಿಟ್ಟೈತಿ. ಯಾಕಂತಂದ್ರೆ ಅದು ಕಾಲಕ್ಕೆ ತಕ್ಕಂಗೆ ಅದೆಲ್ಲ ಹೋಗ್ಬೇಕು. ಯಾಕಂದ್ರೆ ಶಿಕ್ಷಣದ ಜಾಗೃತಿ. ಆಮೇಲೆ ಏನಂತಂದ್ರೆ ಸತಿ ಸಹಗಮನ ಇಂಥವೆಲ್ಲ ಪದ್ಧತಿಗಳು ನಾವಾಗೆಲ್ಲ ಓದ್ತಿದ್ವಿ, ಅದು ಅವ ಆಗಿ ಹೋಗಿದ್ದು, ಇಂಥವೆಲ್ಲ ಹೋಗಿದ್ವು. ಆದ್ರೆ ದೇವದಾಸಿ ಪದ್ಧತಿ ಕೂಡ ಇದು ನಶಿಸ್ಬೇಕು, ಇದು ಹೋಗ್ಬೇಕು ಅನ್ನುವಂತ ಉದ್ದೇಶದ ಜೊತೆಗೆ ಸರ್ಕಾರ ಏನಂತಂದ್ರೆ ದೇವದಾಸಿ ಮಹಿಳೆಯರು, ಯಾಕಂತಂದ್ರೆ ನಾವು ಸಾಕಷ್ಟು ಕಡೆ ನೋಡ್ತೇವೆ, ಕೆಲವೊಬ್ರು ಸ್ವಾವಲಂಬಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ದೇವದಾಸಿ ಮಹಿಳೆಯರು, ಆಮೇಲೆ ಅವ್ರ ಮಕ್ಕಳು, ಆಮೇಲೆ ಕೆಲವೊಂದು ಉನ್ನತ ಸ್ಥಾನಕ್ಕೂ ಕೂಡ ಇರುವಂತದ್ದು. ನಾನು ಉದಾಹರಣೆಗೆ ಹೇಳಿದ್ದೆ ಪರಶುರಾಮ್ ಮಾದರ್ ಅಂತ ಇಲ್ಲೇ.
ಅವ್ರು ತಗೊಂಡಿರೋದು ಸ್ಪೆಸಿಫಿಕ್ ಆಗಿ 5 ಜಿಲ್ಲೆಗಳು. ಬಟ್ ಬೇರೆ ಬೇರೆದಲ್ಲಿ ಮೇಡಮ್ ಅವ್ರ ಜೊತೆ ನೆಟ್ವರ್ಕ್ ಇದ್ದಾರೆ ಸರ್. ಈಗ ರಾಯಚೂರು ಹೋದ್ರೆ ಪ್ರೇರಣಾ ಸಂಸ್ಥೆ ಸರ್, ಆಮೇಲೆ ಗುಲ್ಬರ್ಗ ಹೋದ್ರೆ ಮಾರ್ಗದರ್ಶಿ ಮತ್ತು ಸಂಸ್ಕಾರ ಪ್ರತಿಷ್ಠಾನ ಸಂಸ್ಥೆ, ಆ ತರ ಬೇರೆ ಬೇರೆ ಜಿಲ್ಲೆಯಲ್ಲಿ ರಾಮದುರ್ಗ ತಗೊಂಡ್ರೆ ಅಲ್ಲಿ ಒಂದು ಚಿತ್ರದುರ್ಗ ತಗೊಂಡ್ರೆ ಅಲ್ಲಿ ಒಂದು ಸಂಸ್ಥೆ, ಮೈರಾಡ ಸಂಸ್ಥೆ, ಈ ತರ ಎಲ್ಲ ಎಲ್ಲಾರ ಜೊತೆ ನೆಟ್ವರ್ಕ್ ಆಗಿದ್ದೀವಿ ರಾಜ್ಯ ಮಟ್ಟಕ್ಕೆ ಹೋಗುವಾಗ. ಬಟ್ ಇಲ್ಲೇ ಯಾರು ಡೋನರ್ ಸ್ವಲ್ಪ ಸಪೋರ್ಟ್ ಮಾಡ್ತಿದಾರಲ್ಲ, ಅದರಿಂದ ಸ್ವಲ್ಪ ಬಹಳ ಶ್ರಮ ಪಟ್ಟು ಅವರು ಏನಾದ್ರೂ ಕೂಡ ಇಡೀ ರಾಜ್ಯಾದ್ಯಂತ ಬದಲಾವಣೆ ಕೇಳ್ತೀವಿ ಸರ್.
ಆಮೇಲೆ ದೇವದಾಸಿ ಪದ್ಧತಿ ಹೆಚ್ಚು ಉತ್ತರ ಕರ್ನಾಟಕದಾಗ ಪ್ರಚಲಿತ ಜಾಸ್ತಿ ಇದೆ.
ಹೌದು ಸರ್, ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿನ ಈ ಒಂದು ವಿಷಯ ಜಾಸ್ತಿ ಇರುವಂತ ಸಂಗತಿ.
ಆಮೇಲೆ ಅಲ್ಲಿ ಕೊಪ್ಪಳದಲ್ಲಿ ಯಾವುದೋ ಒಂದು
ಕೊಕಟ್ನೂರು ಎಲ್ಲಮ್ಮ ಸರ್, ಹುಲಿಗೆಮ್ಮ, ಹುಲಿಗೆಮ್ಮ, ಹೊಸಪೇಟೆ ಹುಲಿಗೆಮ್ಮ, ಆ ಥರ. ಆಮೇಲೆ ಇನ್ನೊಂದು ಸರ, ಅದು ನೀವು ದೇವದಾಸಿ ಪದ್ಧತಿ ನಿಂತೈತೋ ಏನು ಅಂತ ಕೇಳಿದ್ರಿ ಸರ. ಏನಂದ್ರೆ ಸರ್ಕಾರದ ಒಂದು ದೇವದಾಸಿ ಸಮರ್ಪಣಾ ನಿಷೇಧ ಕಾಯ್ದೆ ಬಂದಿದ್ದು 1984ರಲ್ಲಿ, 82ನಲ್ಲೇ ಚರ್ಚೆ ಆಯಿತು, 84ರಲ್ಲೇ ಅದು ಆದೇಶ ಬಂತು. ಬಟ್ ಸರ್ಕಾರ ಜನಕ್ಕೆ ಪ್ರಚಾರ ತಂತು 10 ವರ್ಷದ ನಂತರ ಸರ್. 91, 92 ಅಲ್ಲೇ ಸರ್ವೆ ಮಾಡಬೇಕು, ಅವರ ಸಬಲೀಕರಣ ಆಗಬೇಕು ಅಂತ ಬಂತು. ಮತ್ತು ಅದ್ರ ಮಿಡ್ಲಲ್ಲಿ ಆದವರು ಉಳಿದಿದ್ದಾರೆ ಸರ್ ಇನ್ನು. ಆಮೇಲೆ ಇನ್ನೂ ಒಂದ್ಸರಿ ಸರ್ಕಾರ ಏನ್ ಮಾಡ್ತಪ್ಪ ಅಂತಂದ್ರೆ, ಇನ್ನೂ ಉಳ್ಕೊಂಡಿದ್ದಾರೆ ಜನ ಅಂತ ಹೇಳಿ ಮತ್ತೆ 2007-8ರಲ್ಲೇ ಒಂದ್ ಸರ್ವೆ ಮಾಡಿದ್ರು. ಅವಾಗ 1200 ಜನ ಸಿಕ್ಕರು ಸರ್, ಅದಕ್ಕಿಂತ ಮುಂಚೆ ನಮ್ಮ ಬೆಳಗಾಂ ಜಿಲ್ಲೆಯಲ್ಲಿ. ಆಮೇಲೆ ಮುಂಚೆ ಮಾಡಿದಾಗ 91, 92 ಅಲ್ಲಿ ಮಾಡಿದಾಗ 3600 ಜನ ಸಿಕ್ಕರು. ಬಟ್ ಇನ್ನೂ ಕೂಡ ಅದರಲ್ಲಿ ಕೂಡ ಉಳ್ಕೊಂಡಿದ್ದಾರೆ ಸರ್. ಯಾಕಂದ್ರೆ ಭಯದಿಂದ ವಲಸೆ ಹೋದವರು ಗೋವಾ, ಮಹಾರಾಷ್ಟ್ರ, ಕೊಲ್ಲಾಪುರ ಈ ತರ ಎಲ್ಲ ಹೋದವರು ಕೂಡ ಇನ್ನೂ ಇದ್ದಾರೆ. ಇವತ್ತು ಅವ್ರ ಮಕ್ಕಳು ನೋಡಿದ್ರೆ ಫಸ್ಟ್ PU, second PU ಅದಾರ ಸರ್. ಬಟ್ ಆದ್ರೂ ಸರ್ಕಾರ ಹೇಳ್ತೈತಿ ಆ ಪದ್ಧತಿಯನ್ನ ಮತ್ತು ಮರುಚಾಲನೆ ಮಾಡ್ತೀರೇನ ಅಂತ ಕೇಳ್ತಾರೆ. ಮರುಚಾಲನೆ ಅಲ್ಲ, ಅವ್ರಿಗೆ ಏಜ್ ಕನ್ಸರ್ನ್ ಮಾಡ್ರಿ, ಅವ್ರಿಗೆ ಇರ್ತಕ್ಕಂಥ ಮಕ್ಕಳನ್ನ ನೋಡ್ರಿ. ಬಟ್ ಇವಾಗ ಆಗಿದಾರಲ್ಲ ಅವ್ರನ್ನ ತಗೊಳ್ರಿ ಅಂತ ನಾವು ಯಾರು ವಾದ ಮಾಡಂಗಿಲ್ಲ. ಯಾಕಂದ್ರೆ ಈ ಪದ್ಧತಿ ಇಲ್ಲಿಗೆ ಇದು ಮುಕ್ತಾಯಗೊಳಿಸ್ಬೇಕಂತ ಎಲ್ಲರೂ ಹೆಜ್ಜೆ ಇಡ್ತಿದ್ರು. ಬಟ್ ಇದಾರಲ್ಲ, ಶೋಷಣೆಗೆ ಬಲಿ ಆಗಿದಾರಲ್ಲ, ಅವ್ರಿಗೆ ಏನ್ ಇದು ಮಾಡ್ಬೇಕು ಅಂತೇಳಿ ಅವರಿಗೆ ಸೌಲಭ್ಯ ಕೊಡ್ಬೇಕು, ಅವ್ರ ಮಕ್ಕಳು ಕೂಡ ಸಬಲೀಕರಣ ಹೊಂದಬೇಕು ಅಂತೇಳಿ ರೀಸರ್ವೆ ಇನ್ನೊಂದ್ ಸಾರಿ ಆಗ್ಬೇಕು ಅಂತಲೂ ಕೂಡ ನನ್ನೊಂದು ಬೇಡಿಕೆ ಐತಿ.
ಈ ಬ್ಯಾಂಕ್ ಅಕೌಂಟ್ಗೆ ಏನು ಸಮಸ್ಯೆ ಬರಕೈತೆ ಯಾಕೆ ಬ್ಯಾಂಕ್?
ಬ್ಯಾಂಕ್ ಅಕೌಂಟಿಗೆ ಕೆಲವೊಂದ್ ಕಡೆ ಸರ್, ಅಂದ್ರೆ ನಾವೀಗ ಎಲ್ಲಾ ಜಿಲ್ಲೆಯವರು ಸೇರಿರ್ತೀವಿ, ಏನೆಲ್ಲ ಸಮಸ್ಯೆಗಳಂತ ನೋಡಿರ್ತೀವಿ. ಬ್ಯಾಂಕ್ ಅಕೌಂಟ್ ಓಪನ್ ಮಾಡಕ್ ಹೋದಾಗ ನಿಮ್ ತಂದೆ ಹೆಸರು ಯಾಕಿಲ್ಲ, ಏನಿದು ಈ ತರ, ಏನಿದು ಪದ್ಧತಿ, ನಾವು ಆಮೇಲೆ ನಿಮ್ಗೆ ಲೋನ್ಗಳು ಕೊಟ್ರೆ ಯಾರು ರೀಪೇಮೆಂಟ್ ಮಾಡ್ತಾರೋ, ನಿಮಗೆ ತಂದೆ ಇಲ್ಲ, ಆ ತರ ಪ್ರಶ್ನೆಗಳು.
ಆಮೇಲೆ ಕೆಲವೊಂದು ಅವ್ರ ಮಕ್ಕಳು ಸಂತೋಷ ಪಡೋರು ಹಿಂದುಳಿತಾರ.
ಇಲ್ಲ, ಬಹಳಷ್ಟು ಕಡೆ.
ಹೌದು ಸರ್, ಹೌದು ಸರ್,
ಈಗ ನಾನು ಬಹಳಷ್ಟು ಸ್ವಾವಲಂಬಿ ಆಗಿದ್ದಾರೆ. ಈಗ ಅಥಣಿಯಲ್ಲೆಲ್ಲ ಕೆಲವೊಬ್ರು ಬ್ಯೂಟಿ ಪಾರ್ಲರ್ ಮಾಡ್ತಾ ಇದಾರ, ಕೆಲವೊಬ್ರು ಅಂಗಡಿ ಮಾಡ್ಕೊಂಡಿದಾರ.
ಹೌದು ಸರ್, ಹೌದು ಸರ್.
ಅವ್ರು ದೇವದಾಸಿ ಮಕ್ಕಳಿಂದ ಆರಾಮ್.
ಅರ್ಬಾವಿ, ನಾನು ದೇವದಾಸಿ ಮಕ್ಕಳ ಸಮಸ್ಯೆಗಳನ್ನು ಹೇಳ್ತೇನೆ. ಎಲ್ಲರೂ ಬರೀ ದೇವದಾಸಿ ಮಕ್ಕಳ ಅಂತ ಸುಮ್ಮ ಕುಂಡಿರ್ತಾರ, ಆದ್ರೆ ಅವರ ಸಮಸ್ಯೆಗಳನ್ನ ಯಾರು ಅರ್ಥ ಮಾಡ್ಕೊಂಗಿಲ್ರಿ. ಹೆಂಗಂತಂದ್ರ ಈಗ ದೇವದಾಸಿ ಮಕ್ಕಳ ಅಂತಂದ್ರ ಅವ್ರ ಸರ್ವೆ ಲಿಸ್ಟ್ನಾಗ ಯಾರು ಇರ್ತಾರಲ್ಲ ಅವ್ರಷ್ಟ. ಅಂದ್ರ ಈಗ ಸರ್ವೆ, ಈಗ ನಾನು ಕೂಡ ಒಬ್ಬ ದೇವದಾಸಿ ಮಗಳ. ಹೆಂಗಂತ ಅಂದ್ರೆ ನಮ್ಮ ತಾಯಿ ಸರ್ವೆ ಲಿಸ್ಟ್ ಒಳಗಿಲ್ಲ. ಸರ್ಕಾರದಿಂದ ಆಗೋ ಸೌಲಭ್ಯಗಳಂತೂ ನಮ್ಗೆ ಯಾವ್ದು ಒಂದು ಸಿಗ್ತಿಲ್ಲ. ನಾವು ಮೂರ್ ಜನ ಹೆಣ್ಮಕ್ಳು ಆದ್ರೂ ದೇವದಾಸಿ ಸಮಾಜದಲ್ಲಿ ನಮ್ಮ ತಾಯಿಗೆ ದೇವದಾಸಿ ಅಂತ ಪಟ್ಟ ಐತಿ. ಆದ್ರೆ ಸರ್ಕಾರದ ಇದ್ರೊಳಗಂದ್ರ ದೇವದಾಸಿನ ಅಲ್ಲ. ಈಗ ಪ್ರತಿಯೊಬ್ಬ ದೇವದಾಸಿ ಮಕ್ಳಿಗೆ ಏನ್ ಸೌಲಭ್ಯ ಸಿಗ್ತಾವಲ್ಲ, ಅವು ಯಾವ ಒಂದು ಸೌಲಭ್ಯ ಸಿಗುದಿಲ್ಲ. ಏನಾರ ಹಿಂಗ ಕೇಳಂದ್ರ ಈಗ ಯಾವ್ದ ಎಜುಕೇಶನ್ ಪ್ರೋತ್ಸಾಹ ಆಗಿರ್ಬೋದು, ಹಾಗ ದೇವದಾಸಿಯರಿಗೆ ಪೆನ್ಸಿಲ್ ಆಗಿರ್ಬೋದು, ಅವ್ರ ಮಕ್ಕಳಿಗೆ ಏನೋ ಒಂದು ಸೌಲಭ್ಯ ಕೊಟ್ಟರು ಸುದಕ ಅದ ನನ್ ಒಬ್ಬಕಿಗೆ ಅಲ್ಲ, ನನ್ನಂತೆ ಇರೋ ಇನ್ನ ಎಷ್ಟೋ ದೇವದಾಸಿ ಮಕ್ಕಳು ಸುದಕ ಅವ್ರ ತಾಯಂದ್ರ ಸರ್ವೆ ಲಿಸ್ಟ್ ಅಲ್ಲಿ ಇಲ್ಲ ಅಂತ ಒಂದೇ ಕಾರಣಕ್ಕಾಗಿ ಅವ್ರ ಮಕ್ಕಳಿಗೆ ಕೂಡ ಯಾವುದೇ ಪ್ರೋತ್ಸಾಹ ಇದ್ರಿಂದ ಶಿಕ್ಷಣದಿಂದ ವಂಚಿತರಾಗ್ತಾರ. ಮತ್ತೆ ಬಾಲ್ಯ ವಿವಾಹಕ್ಕೆ ಒಳಗಾಗೋ ಸಾಧ್ಯತೆನೂ ಬಾಳ ಇರ್ತೈತಿ. ಯಾಕಂದ್ರ ಅವ್ರಿಗೆ ಹಿಂದ ತಂದೆನೂ ಇರುದಿಲ್ಲ ಕಲ್ಸಾಕ. ಮತ್ತ ಹೆಂಗಂತಂದ್ರ ಅವ್ರ ಕಲಿಬೇಕಂದ್ರ ಮತ್ತ ತಾಯಿ ಒಬ್ಬಾಕಿ ದುಡಿಬೇಕ. ಹೋದ್ರನ ಎದಕ್ಕ ಹೋದ್ರನು ಅದು ಕೂಡ ಮನೆ ನಡ್ಸಾಕ ಸಾಕಾಗಂಗಿಲ್ಲ. ಇನ್ನ ಎಜುಕೇಶನ್ ಯಾವಾಗ ಕೊಡಿಸ್ಬೇಕು? ಹಂಗಾಗಿ ನೀ ಇಷ್ಟ ಕಲಿ ಸಾಕ ಸಾಕ್ ಬಿಡತ್ತ ಬಿಡಿಸ್ತಾರು, ಮದ್ವಿ ಮಾಡ್ಕೊಟ್ ಬಿಡ್ತಾರ. ಅದ ಬಾಲ್ಯ ವಿವಾಹಕ್ಕ ಒಳಗಾದಂಗ ಆ ಮಗುನ್ ಜೀವನಾನು ಹಾಳಾಕತ್ತಿ. ಹಿಂದ್ ಹೊಳ್ಳಿ ಅದಕ್ಕೆ ಆಕಿಗೆ ಯಾವ ಪ್ರೋತ್ಸಾಹನೂ ಇರುದಿಲ್ಲ. ಅದಕ್ಕಾಗಿ ನಾ ಸರ್ಕಾರಕ್ಕೆ ಕೇಳ್ಕೋದು ಏನಂದ್ರ ಮತ್ತೆ ಸರ್ವೆ ಮಾಡ್ಬೇಕು. ಇನ್ನು ಉಳಿದಂತ ಎಷ್ಟೋ ದೇವದಾಸಿ ಮಹಿಳೆಯರು ಆ ಸರ್ವೆ ಅವರು ಕೂಡ ದೇವದಾಸಿ ಹೆಣ್ಮಕ್ಳು ಮಹಿಳೆಯರಿಗೆ ಮತ್ತು ಅವ್ರ ಮಕ್ಳಿಗೆ ಯಾವ ಪ್ರೋತ್ಸಾಹ ಬರ್ತೈತಿಲ್ಲ ಅಂತ ಪ್ರೋತ್ಸಾಹ ಬಂದ್ರ ಅವು ಮಕ್ಕಳು ಕೂಡ ಒಂದು ಎಜುಕೇಶನ್ ಇದು ಸಪೋರ್ಟ್ ಆದಂಗ ಆಕತಿ. ನಾನ್ ಪ್ರತಿಯೊಂದಕ್ಕೂ ಕೇಳ್ತೀನಿ ಹೋಗಿ, ಆದ್ರೆ ನಾ ಹೇಳತ್ತೇನೆ ಯಾವಾಗಾಗ್ಲಿ ಮರು ಸರ್ವೆ ಮಾಡ್ಬೇಕಂತಂದ. ಅದ್ರನ್ನ ಎಷ್ಟೋ ಸಲ ಹೇಳಿದೀನಿ, ಯಾರು ಅದನ್ನ ಕೇಳ್ತಾನೆ ಇಲ್ಲ. ಅದಕ್ಕಾಗಿ ನಿಮ್ಗ ಕೇಳ್ಕೊಬೇಕಂತಂದ ಹೇಳತ್ತೆ. ನಮ್ಗೆ ಏನಿಲ್ರಿ ಸರ್, ನಮ್ಗ ಈಗ.
ಅವರಿಗೂ ಕೂಡ ಮತ್ತೊಮ್ಮೆ ಸ್ವಾಗತ ಕೋರುತ್ತಾ ಹಾಗೂ BDSS ಸಂಸ್ಥೆ ಮತ್ತು
ನಮೂದಿಸಲು ದೇವದಾಸಿ ಮಹಿಳೆಯರಿಗೆ ತೊಂದರೆ ಆಗುತ್ತಿರುವುದರಿಂದ ಇದರ ಬಗ್ಗೆ ರಶ್ಮಿ ಮಹೇಶ್ ಭಾರತ ಆಡಳಿತ ಇದು ಸರ್ಕಾರದ ಕಾರ್ಯದರ್ಶಿ ಅವರಿಗೆ ಅವರು ಪತ್ರ ಬರೆದಿದ್ದಾರೆ. ಇದ್ರ ಬಗ್ಗೆ ನೀವು ಸೂಕ್ತ ತನಿಖೆ ತಕ್ಕೋರಿ ಅಂತಂದು ಹೇಳ್ಕೊಂಡು. ಬಟ್ ಅವ್ರು ಇದೊಂದು ಪತ್ರ ಹಾಕಿ ಕುಂಡ್ರದು ಅಷ್ಟೇ ಅಲ್ಲ, ಇದ್ರ ಬಗ್ಗೆ ಫೈನಲ್ ಆಗಿ ಒಂದು ಕಾರ್ಯ ಆಗಬೇಕು ಅಂತಂದು ಹೇಳ್ಕೊಂಡು. ಯಾಕಂದ್ರೆ ಎಷ್ಟು ವರ್ಷದಿಂದ ನಾವಿನ್ನೂ ಮಕ್ಕಳ ಟೆಕ್ನಿಕಲ್ ಸಮಸ್ಯೆ ಇದೆ ಅಂತಂದು ಹೇಳ್ಕೊಂಡು ಕುಂಡ್ರದು, ಇದು ಸುಮಾರು ವರ್ಷದಿಂದ ನಾವು ಹೇಳಕತ್ತಿದ್ವಿ. ಬಟ್ ಅದ್ರ ಬಗ್ಗೆ ಇನ್ನೂ ಅವರೊಂದು ಪತ್ರ ಹಾಕಿ ಬಿಟ್ಟಿದ್ದಾರೆ ಅಷ್ಟೇ. ಅದ್ರ ಬಗ್ಗೆ ಇನ್ನೂ ಅದನ್ನ ಫೈನಲ್ ಆಗಿಲ್ಲ. ಮಕ್ಕಳ ತಂದೆ ಹೆಸರನ್ನ ತಗೋಬೇಕು, ತಾಯಿ ಹೆಸರನ್ನು ಅದರೊಳಗೆ ಸೇರಿಸಬೇಕು, ತಂದೆ ಹೆಸರು ಕಡ್ಡಾಯ ಮಾಡಬಾರ್ದು ಅಂತಂದು ಹೇಳ್ಕೊಂಡು. ಆಮೇಲೆ ಮಾಜಿ ದೇವದಾಸಿ ಮಹಿಳೆಯರಿಗೆ ಅದು ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಯಾರಿಗೆ? ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಾರ್ಯದರ್ಶಿಗಳು ಪತ್ರ ಬರೆದಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಹಾಸ್ಟೆಲ್ಗಳ ಮತ್ತು ಶಾಲಾ ಸೀಟುಗಳು ಸಿಗುವಾಗ ಮೀಸಲಾತಿ ನಿಗದಿಪಡಿಸಬೇಕು ಅಂತಂದು ಹೇಳಿ ಅವರು ಒಂದು ಪತ್ರ ಬರೆದಿದ್ದಾರೆ. ಬಟ್ ಪತ್ರ ಬರೆದಿದ್ದಾರೆ. ಬಟ್ ಅದಕ್ಕೆ ನಾವು ಏನು ಹೇಳ್ತೀವಿ ಅಂತಂದ್ರೆ ನಮಗೆ.